ಕಳೆದ ಆರು ವರ್ಷಗಳಿಂದ ಗುರುತಿಸಲ್ಪಡುವ ದಕ್ಷಿಣ ಕನ್ನಡ ಜಿಲ್ಲಾ ಕ್ಯಾಟರಿಂಗ್ ಮಾಲೀಕರ ಸಂಘದಿಂದ ಸರ್ಕಾರಕ್ಕೆ ಹಲವಾರು ಬೇಡಿಕೆಗಳನ್ನು ಮನವಿ ಮುಖಾಂತರ ನೀಡಲಾಗಿದೆ ಎಂದು ಅಧ್ಯಕ್ಷರಾದ ಅಬ್ದುಲ್ ರಷೀದ್ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸುಮಾರು ಆರು ವರ್ಷಗಳ ಹಿಂದೆ ಈ ಸಂಘಟನೆಯನ್ನು ಪ್ರಾರಂಭಿಸಿದ್ದು, ಕ್ಯಾಟರಿಂಗ್ ಸರ್ವಿಸ್ ನೀಡುವ ಎಲ್ಲ ಕಾರ್ಮಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸ್ಥಾಪಿಸಿದ್ದೇವೆ. ಮಂಗಳೂರು ಮಹಾನಗರದಿಂದ ಪರವಾನಗಿ ಪಡೆದು ಕ್ಯಾಟರಿಂಗ್ ಸರ್ವಿಸ್ ಮಾಡಬೇಕೆಂದು ತಿಳಿಸಿದ್ದೆವು. ಆದರೆ ಇದುವರೆಗೂ ಕೇವಲ ಇನ್ನೂರ ಐವತ್ತು ಜನ ಮಾತ್ರ ನಮ್ಮ ಸಂಘಕ್ಕೆ ನೋಂದಾವಣೆಯಾಗಿದ್ದಾರೆ. ಆದರೆ ಇನ್ನು ಹಲವಾರು ಕ್ಯಾಟರಿಂಗ್ ಸರ್ವಿಸ್ನವರು ಪರವಾನಗಿ ಪಡೆಯದೆ ಕ್ಯಾಟರಿಂಗ್ ವ್ಯಾಪಾರವನ್ನು ನಡೆಸುತ್ತಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ನಾವು ಮಂಗಳೂರು ಮಹಾನಗರ ಪಾಲಿಕೆಗೆ ಮನವಿಯನ್ನು ನೀಡಿದ್ದೇವೆ. ಪರವಾನಗಿ ಪಡೆಯದೆ ಕ್ಯಾಟರಿಂಗ್ ಮಾಡುವುದು ಅಕ್ರಮ ಎಂದ ಅವರು, ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಸಭಾಭವನದವರು ಪರವಾನಗಿ ಪಡೆಯದೆ ಕ್ಯಾಟರಿಂಗ್ ನಡೆಸುವವರಿಗೆ ಅವಕಾಶ ನೀಡಬಾರದು ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಸುಧಾಕರ್ ರೈ, ನಾರಾಯಣಸ್ವಾಮಿ, ಅಭಿಜಿತ್ ಉಪಸ್ಥಿತರಿದ್ದರು.
ಮಂಗಳೂರು ದಕ್ಷಿಣ ಕನ್ನಡ ಅಂದರೆ ಒಂದು ಸ್ಮಾರ್ಟ್ ಸಿಟಿ ಆಗುವಂತಹ ಒಂದು ಜಿಲ್ಲೆ ಆಗಿರುವುದರಿಂದ ನಾವು ಆಹಾರ ಪದ್ಧತಿ, ಇಲ್ಲಿರುವಂತಹ ಆಹಾರ ಪದ್ಧತಿ, ನಾವು ಕೊಡುವಂತಹ ಆಹಾರದ ಒಂದು ಕ್ವಾಲಿಟಿ, ಸ್ವಚ್ಛತೆ, ಇದರ ಬಗ್ಗೆ ನಾವು ಸರ್ವೆ ಮಾಡಿ ಗುಣಮಟ್ಟವನ್ನು ಒಳ್ಳೆ ರೀತಿಯಲ್ಲಿ ನಾವು ಮಾಡಬೇಕಂತ ಹೇಳಿ ಕ್ಯಾಟರಿಂಗ್ ಸಂಘದ ಎಲ್ಲ ಸದಸ್ಯರು ಒಗ್ಗೂಡಿ ಎಲ್ಲರೂ ಇದಕ್ಕೆ ಪರವಾನಗಿಯನ್ನು ಪಡೆದು ಈ ಕ್ಯಾಟರಿಂಗ್ ಯಾರೆಲ್ಲ ಮಾಡ್ತಾ ಇದ್ದಾರೆ ಇವರಿಗೆಲ್ಲರೂ ಸರ್ಕಾರದ ನಮ್ಮ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪರವಾನಗಿಯನ್ನು ಪಡೆದು ಈ ಈ ಸಂಸ್ಥೆಯನ್ನು ಅವರು ನಡೆಸ್ಕೊಂಡು ಹೋಗ್ಬೇಕಂತೇಳಿ ನಮ್ಮೆಲ್ಲರ ತೀರ್ಮಾನವಾಗಿತ್ತು. ಆದರೆ ನಮ್ಮಲ್ಲಿ ಆರು ವರ್ಷದಲ್ಲಿ ಕೇವಲ ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತು ಜನರು ಮಾತ್ರ ನಮ್ಮ ಸಂಸ್ಥೆಯಲ್ಲಿ ನೋಂದಾವಣಿ ಮಾಡಿ ಮಾಡಿರ್ತಾರೆ.